ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅರವಿಂದ್ ಅಂತೇಳಿ. ನಮ್ಮ ಬಾಳೆಹೊನ್ನೂರಿನದ ಉದಯ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇಲ್ಲಿ ಮಹಾಲಕ್ಷ್ಮಿ ಎಸ್ಟೇಟ್ನವರಾದ ದ್ವಿಜಯ್ ಮಾದೇಗೌಡವರ ಎಸ್ಟೇಟಿಗೆ ನಾವು ಇವತ್ತು ಔಷಧಿಯನ್ನು ಹಾಕಿಸ್ತಾ ಇದ್ದೀವಿ. ಸುಮಾರು 25,000 ಅಡಿಕೆ ಗಿಡಗಳಿಗೆ. ಇದು ಸರ್, ಇದು ಯಾವ ಊರು ಬಂದ್ಬಿಟ್ಟು? ಕಾನೂರು ಕಟ್ಟಿನ ಮನೆ ಅಂತೇಳಿ, ಬಾಳೆಹೊನ್ನೂರು ಸರೌಂಡಿಂಗಲ್ಲಿ. ಸರ್, ನಾವಿವತ್ತು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಆದಂತಹ ಸೇತು, ಸ್ಟಿಮ್ಮು, NPK ಮತ್ತು ಕಲ್ಚರ್ ಎಲ್ಲ ಪ್ರಾಡಕ್ಟ್ಗಳನ್ನು 200 ಲೀಟ್ರ್ ಬ್ಯಾರ್ಲಿಗೆ ಅರ್ಧ ಅರ್ಧ ಲೀಟ್ರನ್ನ ಹಾಕಿ ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ ಎರಡೆರಡು ಲೀಟ್ರಂತೆ ಕೊಡ್ತಾಯಿದ್ದೀವಿ. ಇದರಿಂದ ಉಪಯೋಗ ಅಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವತ್ತು ಅಡಿಕೆ ಗಿಡಗಳು ತಲೆ ಸಣ್ಣಕ್ಕಾಗ್ತಾ ಇರ್ಬೋದು ಅಥವಾ ಚುಕ್ಕಿ ರೋಗ ಸ್ಟಾರ್ಟ್ ಆಗಿರ್ಬೋದು. ಈ ಥರ ಪ್ರತಿಯೊಂದು ಸಣ್ಣ ಪುಟ್ಟ ರೋಗಗಳು ಹಾಗೆ ಗಿಡಗಳ ಬೆಳವಣಿಗೆ ಕುಂಠಿತ ಆಗಿರೋದ್ರಿಂದ ಏನು ಮಾಡ್ತೀವಿ, ನಮ್ಮ ಪ್ರಾಡಕ್ಟ್ಗಳು ತೋಟದ ಅಭಿವೃದ್ಧಿಗೆ, ಏನು ಅಡಿಕೆ ಮರದ ಅಭಿವೃದ್ಧಿಗೆ ಮತ್ತು ಕಾಳುಮೆಣಸಿನ ಅಭಿವೃದ್ಧಿಗೆ ನಾವು ಇವತ್ತು ಮಿಸ್ಟರ್ ಮಾದೇಗೌಡರವರ ತೋಟಕ್ಕೆ, ಮಹಾಲಕ್ಷ್ಮಿ ಎಸ್ಟೇಟ್ ಅವರಿಗೆ ನಾವು ಇವತ್ತು ಡ್ರಂಚ್ ಮಾಡಿಸ್ತಾ ಇದ್ದೀವಿ. Thank you, thank you Netsurf. Jai Netsurf.